Hi friends, welcome backs to our Sunday vlogs. ಇವತ್ತು ಬಂದು Sunday. ಸೊ ಇವತ್ತು ಟಿಫನ್ನ ಆಚೆ ಕಡೆನೇ ಮಾಡೋಣ ಅಂತ ಹೇಳಿ ನಾನು ಮತ್ತು ನಮ್ಮ ಮನೆಯವರು ಹೋಗ್ತಾ ಇದ್ದೀವಿ. ಎಲ್ಲಿಗೆ ಅಂತ ಹೇಳಿದ್ರೆ ರೆಡ್ಡೀಸ್ ನಾನ್ ವೆಜ್ ಹೋಟೆಲ್ಗೆ. ಸೊ ನನಗೆ ಇವತ್ತು ಕಾಲು ಸೂಪ್ ಮತ್ತು ಇಡ್ಲಿನ ತಿನ್ಬೇಕನ್ನಿಸ್ತಾ ಇತ್ತು. ಹಾಗಾಗಿ ನಾವು ಇಡ್ಲಿ ಮತ್ತು ಕಾಲು ಸೂಪ್ನ ತೊಗೊಂಡು ಇಲ್ಲಿ ಟೇಸ್ಟ್ ಮಾಡೋಣ ಅಂತ ಹೇಳಿ ಬಂದಿದ್ದೀವಿ. ಟೇಸ್ಟ್ನ ನೋಡಿ ನಾನು ಹೇಳ್ತೀನಿ ಯಾವ ರೀತಿ ಆಗಿದೆ ಅಂತ ಹೇಳಿ. ಸೊ ಕಾಲು ಸೂಪ್ನ ನೋಡಿ ಸಿಕ್ಕಾಪಟ್ಟೆ ನನಗಂತೂ ಖುಷಿ ಆಯಿತು, ಯಾಕಂದರೆ ನಂಗೆ ತುಂಬ ಆಸೆ ಆಗಿತ್ತು ಕಾಲು ಸೂಪ್ನ ತಿನ್ನಬೇಕಂತ ಹೇಳಿ. ಇವಾಗ ನಮ್ಮ ಮನೆಯವರು ಟೇಸ್ಟ್ ಮಾಡಿ ನೋಡು, ಬಿಸಿಯಾಗಿದೆ ಅಂತ ಹೇಳಿದ್ರು. ಸೊ ಹಂಗಾಗಿ ಟೇಸ್ಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಟೇಸ್ಟ್ ಅಂತೂ ನನಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು. ಬಿಸಿ ಬಿಸಿಯಾಗಿತ್ತು ಕಾಲು ಸೂಪು. ನಾವು ಹೋದ ತಕ್ಷಣ ಇನ್ನೂ ಫ್ರೆಶ್ ಆಗಿ ಮಾಡಿದರು. ನಾವು ಕೂಡ ಮಾರ್ನಿಂಗ್ ಬೇಗನೆ ಹೋಗಿದ್ವಿ, Sunday ಮಾರ್ನು. ಇಡ್ಲಿ ಮತ್ತು ಕಾಲು ಸೂಪು ಈ ಹೋಟೆಲಲ್ಲಿ ತುಂಬಾ ಸ್ಪೆಷಲ್ ಈ ಏರಿಯಾದಲ್ಲಿ, ಚಂದಾಪುರ ಇದು. ನಾನು ಟೇಸ್ಟ್ ಮಾಡಿದ್ಮೇಲೆ ನಮ್ಮ ಮನೆಯವರು ಕೂಡ ಟೇಸ್ಟ್ ಮಾಡಿದ್ರು. ಸೊ ನಮಗೆ ತುಂಬಾ ಚೆನ್ನಾಗಿ ಅನ್ನಿಸ್ತು ಟೇಸ್ಟು. ನಾವು ಇವತ್ತು ಕಾಲು ಸೂಪ್ ಜೊತೆಗೆ ದೋಸೆ ಮತ್ತು ಇಡ್ಲಿನ ಕಾಂಬಿನೇಷನ್ ಆಗಿ ತೊಗೊಂಡಿದ್ವಿ. ಇವತ್ತಿನ ಟಾರ್ಗೆಟ್ ಬಂದು ನಮ್ಮದು ಫಿಶ್ ತಿನ್ಬೇಕಂತ ಹೇಳಿದ್ದಿದ್ದು. ಸೊ ಹಾಗಾಗಿ ಇವಾಗ ಟಿಫನ್ನ ಲೈಟಾಗಿ ಮಾಡಿಕೊಂಡು ನಾವು ನೆಕ್ಸ್ಟು ಫಿಶ್ನ ಮಾಡಬೇಕು ಮನೇಲಿ ಇವತ್ತು Sunday ಸ್ಪೆಷಲಾಗಿ. ನಮ್ಮ ಮನೆಯವರು ಕಾಲು ತೋರ್ಸೋದಕ್ಕೋಗಿ ಕಾಲನ್ನೇ ಬೀಳಿಸಿ ಎರಡು ಪೀಸ್ ಮಾಡಿದ್ರು. ಅವ್ರು ಟೇಸ್ಟ್ ಮಾಡ್ತಾ ಇದ್ದಾರೆ ನೋಡಿ, ಅವ್ರಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಟೇಸ್ಟ್ ತುಂಬಾ ಚೆನ್ನಾಗಿತ್ತು. ಇದು ಅವ್ರ ಫೇವ್ರೇಟ್ ಅಂತಲೇ ಹೇಳ್ಬೋದು ಕಾಲು ಸೂಪು. ಅವರು ಪ್ರತಿ ಬಾರಿ ಕಾಲು ಸೂಪ್ ತಿನ್ನೋದಕ್ಕೆ ಇದೇ ಹೋಟ್ಲಿಗೆ ಬರೋದಂತೆ. ಸೊ ಹಾಗಾಗಿ ನನ್ನನ್ನು ಕೂಡ ಇವತ್ತು ಅಲ್ಲಿ ಕರ್ಕೊಂಡೋಗಿದ್ರು. ತುಂಬಾ ಚೆನ್ನಾಗಿತ್ತು. ಕಾಲು ಸೂಪ್ನ ತಿಂದು ಟಿಫನ್ ಮಾಡ್ಕೊಂಡ ನಂತರ ನಾವು ಇವಾಗ ಬಂದು ಆಚೆ ಕಡೆ ನಿಂತಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು, ಇದು ಚಂದಾಪುರ ಏರಿಯಾ ಇದು. ಇಲ್ಲಿಂದ ನಾವು ಬಂದಿದ್ದೆ ಚಂದಾಪುರ ಮಾರ್ಕೆಟ್ಗೆ. ಇದು Sunday ಮಾರ್ಕೆಟ್ನ ಒಂದು ಲಾಗ್. ಇಲ್ಲಿ ಸ್ಯಾಟರ್ಡೆ, ಪ್ರತಿ ಎವ್ರಿ ಸ್ಯಾಟರ್ಡೆ ಚಂದಾಪುರದಲ್ಲಿ ದೊಡ್ಡ ಸಂತೆನೇ ನಡೆಯುತ್ತೆ. ನಾವು ಸ್ಯಾಟರ್ಡೆ ಬರೋಕ್ಕಾಗಿರಲಿಲ್ಲ, ಸೊ ಹಂಗಾಗಿ Sunday ಬಂದಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ಇಲ್ಲಿ ಫ್ರೆಶ್ ಆಗಿ ಮೀನೆಲ್ಲ ಸಿಗುತ್ತೆ ಅಂದರು, ಅದಕ್ಕೋಸ್ಕರ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಒಣ ಮೀನು ಮತ್ತು ಸೀಗಡಿ ಎಲ್ಲ ಇಟ್ಕೊಂಡಿದ್ದಾರೆ, ಬಟ್ ಡ್ರೈ ಅದೆಲ್ಲ. ಎಸ್ಟರ್ಡೇ ತುಂಬ ಹೆವಿ ರಶ್ ಇರುತ್ತಂತೆ, ಬಟ್ ಇವತ್ತು Sunday ಆಗಿರೋದ್ರಿಂದ ನಾನ್ ವೆಜ್ ತೊಗೊಳೋರು ಮಾತ್ರ ಜಾಸ್ತಿ ಜನ ಇರ್ತಾರೆ ಇಲ್ಲಿ. ಫಿಶ್ನ ನೋಡ್ತಾ ಇರ್ಬೋದು ನೀವು, ಎಲ್ಲ ಥರದ ಫಿಶ್ನು ಕೂಡ ಇವರು ಇಟ್ಕೊಂಡಿದ್ರು. ಸಮುದ್ರದ ಮೀನುಗಳು ಕಡಿಮೆ, ಬಟ್ ಕೆರೆ ಮೀನು ತುಂಬ ಫ್ರೆಶ್ ಆಗಿ ಸಿಗ್ತಾ ಇತ್ತು ಇಲ್ಲಿ. ಇನ್ನು ಜೀವಂತವಾಗಿರೋ ಮೀನುಗಳೇ ಜಾಸ್ತಿ ನಾನು ನೋಡಿದ್ದು. ತುಂಬ ಖುಷಿ ಆಯಿತು ಫ್ರೆಶ್ ಆಗಿ ಮೀನು ಸಿಗ್ತಾ ಇದೆ ಅಂತ ಹೇಳಿ. ಅವರೇ ಕ್ಲೀನ್ ಮಾಡಿ ಕೂಡ ಕೊಡ್ತಾರೆ ಅಲ್ಲೇ.
ಪರ್ kg 150 rupees ಏನೋ ಕೊಟ್ಟರೆ ವಿತ್ ಕ್ಲೀನಿಂಗ್ ಅವರೇ ಮಾಡಿಕೊಡ್ತಾರೆ ನೀಟಾಗಿ. ತುಂಬ ಚೆನ್ನಾಗಿತ್ತು. ನೊಣಗಳು ಜಾಸ್ತಿ, ಯಾಕಂದರೆ ಅಲ್ಲಿ ಕ್ಲೀನ್ ಮಾಡಿದ್ದೆಲ್ಲ ಅಲ್ಲೇ ಹಾಕ್ಕೊಂಡಿರ್ತಾರಲ್ವ, ಹಂಗಾಗಿ. ಸೊ ಮನೆಗೆ ತೊಗೊಂಡು ಬಂದಮೇಲೆ ನಾವು ನೀಟಾಗಿ ವಾಶ್ ಮಾಡಿ ಅಡುಗೆನ ಮಾಡಬೇಕಾಗುತ್ತೆ. ಅವ್ರು ಕ್ಲೀನ್ ಮಾಡೋವರೆಗೂ ಏನು ಮಾಡೋದು ಅಂತ ಹೇಳಿ ನಾನು ಸುಮ್ಮನೆ ಕೂತು ನೋಡ್ತಾ ಇದ್ದೆ ಎಲ್ಲದನ್ನು. ಇಲ್ಲಿ ನೋಡ್ತಾ ಇರ್ಬೋದು, ಈ ಕಡೆ ಎಲ್ಲ ಎಸ್ಟರ್ಡೇ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಸಂತೆನ. ಆ ಕಡೆಯಿಂದ ಫಿಶ್ ತೊಗೊಂಡು ಸುಮ್ಮನೆ ಹೀಗೆ ಈ ಕಡೆ ಬಂದರೆ ಇಲ್ಲೇನಂತ ಹೇಳಿದ್ರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಜೀವಂತ ಕೋಳಿಗಳಿದ್ದಾವೆ. ನಾಟಿ ಕೋಳಿ, ಫಾರಮ್ ಕೋಳಿ, ನಾಟಿ ಕೋಳಿಲೇ ಟರ್ಕಿ ಬರ್ಡ್, ಇನ್ನು ಯಾವ್ಯಾವ ಥರ ವೆರೈಟೀಸ್ ಕೋಳಿ ಇದೆ ಎಲ್ಲ ಥರದ ಕೋಳಿನೂ ಕೂಡ ಇವರಿಲ್ಲಿ ಮಾರಾಟ ಮಾಡ್ತಾ ಇರ್ತಾರೆ. ಇನ್ಕ್ಲೂಡಿಂಗ್ ಕುರಿ ಮಟನ್ ಕೂಡ ಸಿಗುತ್ತೆ. ಆ್ಯಂಡ್ ಫಾರ್ಕ್ ಅಂದರೆ ಹಂದಿ ಮಟನ್ ಕೂಡ ಇಲ್ಲಿ ಇವತ್ತು ಸಿಗುತ್ತೆ. ಯಾರೆಲ್ಲ ಚಂದಾಪುರದಲ್ಲಿ ವಿಡಿಯೋ ನೋಡ್ತಾ ಇದ್ದೀರಾ ಅವರೆಲ್ಲ ಈ ಸಂತೆಗೆ ಬಂದಿದ್ದರೆ ಕಮೆಂಟ್ ಮಾಡಿ. ಬರ್ತಾ ಇದೊಂದು ತಾಟಿ ನಿಂಗು ತಂದಿದ್ವಿ, ಅದನ್ನು ಕೂಡ ಟೇಸ್ಟ್ ಮಾಡಿದೆ. ಇವಾಗ ಮೀನು ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟು ಫಿಶ್ನೆಲ್ಲ ತೊಳೆದ್ಬಿಟ್ಟು ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸಾಂಬಾರಿಗೆ ಹುಣಸೆಹಣ್ಣನ್ನು ನೀರಲ್ಲಿ ಫಸ್ಟ್ ನೆನೆ ಹಾಕ್ಕೊಂಡಿದ್ದೀನಿ. ಫಿಶ್ ಸಾಂಬಾರಿಗೆ ಹುಣಸೆಹಣ್ಣು ಹುಳಿ ತುಂಬಾ ಇಂಪಾರ್ಟೆಂಟು. ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ, ಸ್ವಲ್ಪ ಶುಂಠಿ, ಒಂದು 4 ಮೆಂತ್ಯ ಕಾಳು, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂಚೂರು ಕಾಯಿ. ಯಾಕಂದರೆ ನಾವಿಬ್ಬರೇ ಇರೋದಲ್ವ, ಸಾಂಬಾರಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಮಾಡ್ಕೊಳ್ಳಿ. ನಾನು ಇಬ್ಬರೇ ಇರೋದ್ರಿಂದ ಸ್ವಲ್ಪ ಸಾಂಬಾರು ಮಾಡ್ತಿದ್ದೀನಿ. ಹಾಗಾಗಿ ಇಷ್ಟನ್ನು ರುಬ್ಬೋದಕ್ಕೆ ಇಟ್ಕೊಂಡಿದ್ದೀನಿ. ಪಕ್ಕದಲ್ಲಿ ಧನಿಯಾ ಪೌಡ್ರು ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಮತ್ತು ಈರುಳ್ಳಿನ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಆ ಒಂದು ಮಧ್ಯದ ಗ್ಯಾಪಲ್ಲೇ ಬೆಳಗ್ಗೆ ನಾನು ಅವಕ್ಯಾಡೋ ಜ್ಯೂಸನ್ನ ಮಾಡಿ ಕುಡಿಯೋದನ್ನೇ ಮರ್ತೋಗಿದ್ದೆ, ಸಾರಿ ಫ್ರೂಟ್ ಇಟ್ಬಿಟ್ಟು ಮರ್ತೋಗಿದ್ದೆ. ಅದನ್ನು ಇವಾಗ ಜ್ಯೂಸ್ ಮಾಡಿ ಕುಡಿಯೋಣ ಅಂತ ಹೇಳಿ ಕಟ್ ಮಾಡ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಟಿಫನ್ ಮಾಡಿ ತುಂಬ ಹೊತ್ತಾಯಿತು, ಲೈಟಾಗಿ ಹೊಟ್ಟೆ ಹಶ್ವಾಗ್ತಾಯಿತ್ತು. ಸಾಂಬಾರು ಆಗೋ ಅಷ್ಟರಲ್ಲಿ ಜ್ಯೂಸ್ ಮಾಡಿ ಕುಡಿದು ರೆಡಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಜ್ಯೂಸೆಲ್ಲ ಕುಡಿದ್ಬಿಟ್ಟು ಇಲ್ಲಿ ನಾನು ರುಬ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ರುಬ್ಕೊಂಡಿದ್ದಾಯಿತು. ಇವಾಗ ಒಂದು ಪಾತ್ರೆನ ಇಟ್ಬಿಟ್ಟು ಎಣ್ಣೆ ಹಾಕಿ ಅದರಲ್ಲಿ ಈರುಳ್ಳಿ ಮತ್ತು ಕರಿಬೇವನ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಯೂಶ್ವಲಿ ನಾವು ನಮ್ಮ ಕಡೆ ಈ ಥರ ಮೀನು ಸಾಂಬಾರು ಮಾಡ್ತೀವಿ. ನಿಮ್ಮ ಕಡೆ ಯಾವ ಈ ವಿಡಿಯೋ ನೋಡ್ತಾ ಇರೋರು ಯಾವ್ಯಾವ ಥರ ಮಾಡ್ತೀರಾ ನಂಗೆ ಗೊತ್ತಿಲ್ಲ. ಬಟ್ ನಮ್ಮ ಮನೇಲಿ ನಮ್ಮಮ್ಮ ಈ ರೀತಿಯಾಗೆ ಮಾಡ್ತಾಯಿದ್ರು, ಹಾಗೆ ನಾನು ಕೂಡ ಟ್ರೈ ಮಾಡಿದ್ದೀನಿ. ನೋಡೋಣ ಟೇಸ್ಟ್ ಯಾವ ರೀತಿ ಬರುತ್ತೆ ಅಂತ. ಒಗ್ಗರಣೆ ಎಲ್ಲ ಹಾಕಿದ್ಮೇಲೆ ಮಸಾಲೆ ಏನು ರುಬ್ಬಿಟ್ಕೊಂಡಿದ್ದೆ ಆ ಮಸಾಲೆನೆಲ್ಲ ಹಾಕಿ ಎಷ್ಟು ಬೇಕೋ ಅಷ್ಟು ನಿಮಗೆ ಸಾಂಬಾರಿಗೆ ನೀರು ಹಾಕ್ಕೊಳ್ಳಿ. ನೀರೆಲ್ಲ ಹಾಕ್ಕೊಂಡ್ಮೇಲೆ ಹುಣಸೆಹಣ್ಣು ಏನು ನೆನೆ ಇಟ್ಟಿರ್ತೀವಿ ಅದ್ರ ಹುಳಿನ ಕೂಡ ಹಾಕಿಬಿಟ್ಟು ಫೈನಲಾಗಿ ಉಪ್ಪು, ಕೊತ್ತಂಬರಿ ಪುಡಿ ಮತ್ತು ಹಾಗೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿನ ಇಲ್ಲಿ ನಾನು ಸೇರಿಸ್ಕೋತಾ ಇದ್ದೀನಿ. ಇಷ್ಟನ್ನೆಲ್ಲ ಆ್ಯಡ್ ಮಾಡಿ ಟೇಸ್ಟ್ ಮಾಡಿ ನೋಡಬೇಕು, ಹುಳಿ ಉಪ್ಪು ಖಾರ ಆಗಿದೆಯೋ ಇಲ್ಲೋ ಅಂತ ಹೇಳಿ ನೋಡಿ ಕುದಿಯೋದಕ್ಕೆ ಬಿಡಬೇಕು ಅದನ್ನು. ಮೀನು ಸಾಂಬಾರು ಒಂದು ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತಾ ಇರುತ್ತೆ. ಅದು ಕುದಿಯುವಾಗ ಹುಳಿ ಎಲ್ಲ ಹಾಕಿರ್ತೀವಲ್ವ, ಆ ಹುಳಿ ಎಲ್ಲ ಬಂದು ಅದು ನೀಟಾಗಿ ಚೆನ್ನಾಗಿ ಕುದಿಯೋಕೆ ಸ್ಟಾರ್ಟ್ ಆಗುತ್ತೆ. ಅದು ಕುದಿಯುವಾಗ ಇಲ್ಲಿ ಕ್ಲೀನಾಗಿ ತೊಳೆದಿಟ್ಟಿರೋ ಒಂದು ಮೀನನ್ನು ಈಗ ಕುದಿಯೋ ಒಂದು ಸಾಂಬಾರಲ್ಲಿ ಲೋ ಫ್ಲೇಮ್ ಮಾಡಿಕೊಂಡು ಗ್ಯಾಸ್ನ ಹಾಕ್ತಾ ಇದ್ದೀನಿ. ಒಂದೊಂದಾಗೆ ಹಾಕ್ತಾ ಇದ್ದೀನಿ. ಈ ಮೀನನ್ನೆಲ್ಲ ಹಾಕಿದ್ಮೇಲೆ ಸಾಂಬಾರನ್ನ ಕಲಕಬಾರ್ದು, ಹಾಗೆ ಪ್ಲೇಟ್ ಮುಚ್ಚಬೇಕು. ಸೊ ಅದಕ್ಕೋಸ್ಕರ ನಾನು ಮೀನನ್ನೆಲ್ಲ ಹಾಕೋದಾದಮೇಲೆ ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡಿ ನಾನು ಈಗ ಪ್ಲೇಟ್ನ ಕ್ಲೋಸ್ ಮಾಡಿ ಗ್ಯಾಸ್ನ ಆಫ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯವ್ರಿಗೆ ಫಿಶ್ ಫ್ರೈ ಅಂದರೆ ಇಷ್ಟ, ಅದಕ್ಕೋಸ್ಕರ ಎರಡೇ ಪೀಸ್ ಅವ್ರಿಗೋಸ್ಕರ ಮಾಡ್ತಾ ಇದ್ದೀನಿ, ಫ್ರೈ ಮಾಡೋಣ ಅಂತ. ಇಲ್ಲಿ ಫಿಶ್ ಫ್ರೈ ಕಬಾಬ್ ಪೌಡ್ರ್ ಜೊತೆಗೆ ನಾನು ಅದ್ರ ಜೊತೆ ಹುಣಸೆ ಹುಳಿ ರಸ ಮತ್ತು ಸ್ವಲ್ಪ ಖಾರದ ಪುಡಿ, ನಿಂಬೆ ಹುಳಿ ಹಿಂಡ್ಕೊಂಡು ಮಸಾಲಾನ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಇಲ್ಲಿ ಫ್ರೈ ಮಾಡಿದ್ದಾಯಿತು. ಇವಾಗ ನಾನು ತೊಗೊಂಡು ಬಂದಿದ್ದೀನಿ, ನೋಡ್ತಾ ಇರ್ಬೋದು. ಈ ರೀತಿಯಾಗಿ ಎರಡು ಪೀಸ್ ಫಿಶ್ನ ಫ್ರೈ ಮಾಡಿದ್ದೀನಿ. ಸೊ ಈಗ ಒಂದೊಂದೇ ಇಲ್ಲಿಗೆ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಊಟ ಮಾಡೋದಕ್ಕೆ ಟೈಮ್ ಕೂಡ ಆಗಿತ್ತು ಆಲ್ರೆಡಿ. ಫಿಶ್ ಸಾಂಬಾರು ಕೂಡ ಇಲ್ಲಿ ರೆಡಿಯಾಗಿದೆ. ಫಿಶ್ ಸಾಂಬಾರು ಜೊತೆಗೆ ಒಂದು ಮಿಸ್ಸಿಂಗ್ ಏನಂತ ಹೇಳಿದ್ರೆ ಮುದ್ದೆನ ಮಿಸ್ ಮಾಡ್ಕೊಳ್ತಾ ಇದ್ದೀವಿ ನಾವು. ಇವಾಗ ಇನ್ನೂ ಈ ಮನೆಗೆ ಬಂದಿರೋದ್ರಿಂದ ಅಷ್ಟಿನ್ನೂ ಎಲ್ಲ ಜೋರಾಗಿ ಇಟ್ಟು ಅದೆಲ್ಲ ಜೋಡಿಸ್ಕೊಂಡಿಲ್ಲ. ಸೊ ಹಾಗಾಗಿ ಇವತ್ತು ಮೀನು ಸಾಂಬಾರು ಹುಳಿ ವಿತ್ ಅನ್ನ ಜೊತೆಗೆ ಫ್ರೈ ಮಾಡಿ ಈಗ ಟೇಸ್ಟ್ ಮಾಡೋದಕ್ಕೆ ನಮ್ಮ ಮನೆಯವ್ರಿಗೆ ಸರ್ವ್ ಮಾಡ್ತಾ ಇದ್ದೀನಿ. ಕೇಳೋಣ ಟೇಸ್ಟ್ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ. ನಾನು ಅವ್ರಿಗೆ ಇವಾಗ ಬಡಿಸ್ತಾ ಇದ್ದೀನಿ ಊಟಕ್ಕೆ, ಹಾಗೆ ನನಗೂ ಕೂಡ ಊಟ ಬಡಿಸ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಈ ಒಂದು ವಿಡಿಯೋ ಇಷ್ಟ ಆಗಿದರೆ ತಪ್ಪದೆ ಲೈಕ್ ಮಾಡಿ. ಅದೇ ರೀತಿ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಇನ್ನೂ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you all. ವಿಡಿಯೋನ ಕೊನೆವರೆಗೂ ನೋಡಿ, ಯಾಕಂತ ಹೇಳಿದ್ರೆ ನಮ್ಮ ಮನೆಯವರಿಂದ ಟೇಸ್ಟ್ ಯಾವ ರೀತಿಯಾಗಿದೆ ಅಂತ ಹೇಳಿ ರಿವ್ಯೂನು ಕೂಡ ಕೊಟ್ಟಿದ್ದೀನಿ.
ಟೇಸ್ಟ್ ಹೇಳು.
ಸೂಪರ್ ಮೀನು ಸಾಂಬಾರು ಇದು.
ಮೀನು ಸಾಂಬಾರು ಅಂತ ಗೊತ್ತು, ಆದರೆ ನಿಜ ಹೇಳಬೇಕು, ಉಪ್ಪು ಖಾರ ಹುಳಿ ಆಗಿದೆಯೋ ಇಲ್ಲೋ ಅನ್ನೋದನ್ನ. ಅದನ್ನ ಸಾಂಬಾರಲ್ಲಿ ಇಕ್ಕ ಫಿಶ್ನ. ಫಿಶ್ ಬೆಂದಿದೆಯಾ?
ಹ್ಞೂ.